ಸಿಟಿ ನಾನು ಹೇಳ್ತೀನಿ ಖಂಡಿತವಾಗಿ ಒಂದು ಎಫ್ ಐ ಆರ್ ಜೈಲಲ್ಲೇ ನಿನ್ನ ಹೊಡಿತೀನಿ ನನ್ನ ಮಗನೇ ಜನಪ್ರತಿನಿಧಿ ಎಕಡೆ ಹಾಕ ನಿನ್ಗೆ ಏ ಮೇಡಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ನಾನ್ ಬರ್ತೀನಿ ಈ ನನ್ನ ಮಗನ್ಗೆ ಎಕ್ಕದಲ್ಲಿ ನಾನ್ ನೋಡ್ತೀನಿ ನೀವು ನಿಂತ್ಕೊಳ್ಳಿ ನಿಮ್ಮನ್ನ ಹೆಂಗ ನಾನು ನೋಡ್ತೀನಿ ಮಗನೇ ಏ ಕಾಲು ಕೆ ಜಿ ಮಾಂಸ ಇಲ್ಲ ನಿನ್ಗೆ ಬಾಡಿನಲ್ಲಿ ಕುಡಿದ್ಬಿಟ್ಟು ಗಾಡಿ ಓಡಿಸಿ ಯಾರನ್ನ ಸಾಯಿಸಿದೆ ಗುದ್ದುಬಿಟ್ಟು ನೀನು ಎಷ್ಟ ಕೊಟ್ರು ಎಣ್ಣ ನಿನ್ಗೆ ಕುಡ್ದ್ಬಿಟ್ಟು ಹೇಳಕ್ ಮಾತನಾಡ್ಕಾ ಏಯ್ ಕುಡ್ಕ ಎಷ್ಟ ಕೊಟ್ರು ದುಡ್ಡು ನಿನ್ಗೆ ಎಷ್ಟ್ ಕೊಟ್ಟ ರಮೇಶ್ ಜಾರಕಿಹೊಳಿ ಅವ್ನು ಕೊಟ್ಟಿರ್ತಾನೆ ಬಿಡು ನಿನ್ಗೆ ಅವ್ನ್ ರಮೇಶ್ ಕೇಳ ಸಾಹುಕಾರ ಸಾಹ್ಕಾರ ಅಂತೆ ಸಾಹುಕಾರ ಅಲ್ಲ ಅವನು ನಿನ್ನಂತ ಮಗನೇ ಏಯ್ ಎದುರುಗಡೆ ಸಿಗು ಏಯ್ ನಿನ್ ಜಸ್ಟ್ ಮಿಸ್ ಆಕ ಈ ಕಾಂಗ್ರೆಸ್ ಅವ್ರ ಬುದ್ಧಿ ಇಲ್ಲ ಏ ಒಬ್ಬರು ಪ್ರಶ್ನೆ ಮಾಡಲ್ಲ ನೀವು ಅವ್ರಿಗೆ ಕಾಂಗ್ರೆಸ್ ಅಧ್ಯಕ್ಷೆ ಸೋಮ್ಯ ರೆಡ್ಡಿ ಏನ್ ಬಾಯ ಎಣ್ಣಿಟ್ಕೊಂಡಿದ್ಯಮ್ಮ ಪ್ರಶ್ನೆ ಮಾಡು ಕಾಂಗ್ರೆಸ್ ಎಂ ಎಲ್ ಎ ಪ್ರಭಾ ಮಲ್ಲಿಕಾರ್ಜುನ್ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಶಾಮ್ನವರ್ ಅಪ್ಪನ ಸೊಸೇನಾ ನೀವು ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಎಂ ಎಲ್ ಎ ಆಗ್ಬಿಟ್ರೆ ಸಾಕ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಹರಿಯರ ಎಂ ಎಲ್ ಕಾಂಗ್ರೆಸ್ ಎಂ ಎಲ್ ಎ ಪ್ರಶ್ನೆ ಮಾಡಿಲ್ಲ ಮಿನಿಸ್ಟರ್ ಲಕ್ಷ್ಮಿ ಅಬಾಳ್ಕರ್ಗೆ ವೇಶ್ಯ ಪಟ್ಟ ಕಟ್ಟು ಈ ಕುಡ್ಕ ನನ್ ಮಗನ್ಗೆ ಯಾಕೆ ಪ್ರಶ್ನೆ ಮಾಡಿಲ್ಲ ಯಾಕೆ ಎಕ್ಕಡ್ದ ಹೊಡೆದಿಲ್ಲ ಖಂಡಿತವಾಗಿ ಬಿಜೆಪಿ ಅರ್ಥ ಮಾಡ್ಕೊಳ್ಳಿ ಈ ನನ್ನ ಮಗ ಸಿಗಲಿ ಈ ನನ್ನ ಮಗನ ಹುಡ್ಕೊಂಡೋಗಿ ಎಕಡ್ದಲ್ಲ ಹೊಡೆದ್ ಗ್ಯಾರಂಟಿ ಹಲ್ಕಟ್ ಕುಡ್ಕ ಆಸನದಲ್ಲಿ ಕುಡ್ದು ಬಿಟ್ಟು ಗಾಡಿ ಹಚ್ಬಿಟ್ಟು ಏ ಕುಡ್ಕ ಏ ಕುಡ್ಕ ನೀನೊಬ್ಬ ಇರೋ ನೀನು ಏ ಹಲ್ಕ ಲಕ್ಷ್ಮೀ ಹಬ್ಬಾಳ್ಕರ್ ಅವ್ರೆ ಬನ್ನಿ ಈ ನನ್ನ ಮಗನ ನಾನ್ ನೋಡಿದ್ದೀನಿ ನನ್ನ ಮೇಲೆ ಎಫ್ಐಆರ್ ಆಗಲಿ ಪರವಾಗಿಲ್ಲ ನಾನ್ ಜೈಲಲ್ಲಿ ಹೋಗಿ ಮಗನ ಮತ್ತೆ ಒಂದು ನೋಡಿಬೇಕೀಗ ಏಯ್ ನಿನ್ನ ಅದೃಶ್ಯ ಕರೆಕ್ಟ್ ಆಗೈತೆ ನಾನ್ ಬಿಜಿ ಇದ್ದೀನಿ ಖಂಡಿತವಾಗಿ ಹೇಳ್ತೀನಿ ಒಂದು ಎಫ್ ಐ ಆರ್ ಎಸ್ ಮುಂದೆ ಜೈಲ್ ಓಡಾ ನಿ ಗ್ಯಾರಂಟಿ ನಾನು ಮಗನೇ ನೀನು ಲಕ್ಷ್ಮಿ ಹೆಬ್ಬಾಳ್ಕರ್ಗಲ್ಲ ಯಾವುದೇ ಹೆಣ್ಣು ಮಕ್ಕಳಿಗೆ ನಿನ್ನ ನಿಂದನೆ ಮಾಡಿದ್ರೆ ನಿನ್ನ ಬಟ್ಟೆ ಅರ್ಧ ಕೊಡ್ತೀನಿ ಮಗನೇ ನಿನ್ನ ಎಕಡ ಒಬ್ಬ ಒಬ್ಬ ಮಿನಿಸ್ಟರು ಕರ್ನಾಟಕದಲ್ಲಿ ಸೇಫ್ ಇಲ್ಲ ಅಂದ್ರೆ ಸಾಮಾನ್ಯ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳ ಕತೆ ಹಿಂಗೆ ಸಿಎಂ ಸಿದ್ದರಾಮಯ್ಯ ಅವರ ಇಂತ ಒಬ್ಬ ಒಬ್ಬ ಲಕ್ಷ್ಮಿ ಹೆಬ್ಬಾಳ್ಕರ್ನ ಬಿಡ್ತಾ ಇಲ್ಲ ಒಬ್ಬ ಮಿನಿಸ್ಟರ್ನ ಬಿಡ್ಲಿಲ್ಲ ಈ ಹಲ್ಕಟ್ ರವಿ ಅಂತವ್ರು ರಮೇಶ್ ಜಾರಕಿಹೊಳಿ ಅಂತವರು ಈ ಎಂಟೈರ್ ಎಪಿಸೋಡ್ಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರೋನೆ ಅವನ್ ರಮೇಶ್ ಜಾರಕಿಹೊಳಿ ಏ ನೀನೇ ತಾನೇ ರಮೇಶ್ ಜಾರಕಿಹೊಳಿ ಈ ಓ ಟಿ ವಿನ ಬಿಟ್ಟಿರೋದು ನಮಗ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ ನಿನಗೆ ಲಕ್ಷ್ಮಿ ಅಬ್ಬಾಳ್ಕರ್ ಕಂಡ್ರೆ ತಿಕಾ ಹೋರಿ ನಿನ್ಗೆ ಇವನು ಇವನು ಮುಂಚೆನೂ ಒಂದ್ ಮಾತಿದ್ದ ಆ ಯಾಕೋ ಹೆಣ್ಮಕ್ಕಳು ನೋಡ್ರಿ ಅಷ್ಟು ತಿಕಾ ಹೊರ್ಕೊಂತೀರ ಯಾಕ್ರಲ್ಲಿ ಅಲ್ಲಿ ನೋಡಿದ್ರೆ ಪಾರ್ಲಿಮೆಂಟ್ ಅಲ್ಲಿ ಅಂಬೇಡ್ಕರ್ ಯಾವಾಗ ಅವಮಾನ ಮಾಡ್ತಾನೆ ಅವನೊಬ್ಬ ಜೈನು ಗಡಿಪಾರು ಕರ್ನಾಟಕದ ಬೆಳಗಾಂ ಅಸೆಂಬ್ಲಿನಲ್ಲಿ ಒಂದು ಹೆಣ್ಣನ್ನ ವೇಷ್ಯ ಹೋಲಿಸ್ತೀರಾ ಏ ನೀವೆಲ್ಲ ಯಾವ ಸೀಮೆ ಗಂಡಸ್ರೋ ಒಂದು ಹೆಣ್ಣು ಆಗ್ಬೇಕು ಅಂದ್ರೆ ಒಂದು ಗಂಡಸ ಕಾರಣ ಅವನ ಅವನ ಕಾಮುಖತೆ ಕಾರಣ ಏ ರವಿ ನಿನ್ನಂತ ಹಲ್ಕಟ್ಟೆಗಳಿಂದನು ಹೆಣ್ಣು ಮಕ್ಕಳು ವೇಷ್ಯಾಗದು ನಿನ್ನ ದೋಸ್ತು ರಮೇಶ್ ಜಾರಕಿಹೊಳಿ ಹೋಳಿ ಹೆಣ್ಣು ಮಕ್ಕಳು ವೇಷ ಆಗೋದು ನಿಮ್ಮ ಬಾಸು ಮಾಜಿ ಮಾಜಿ ಜೈಲು ಯಡಿಯೂರಪ್ಪ ಇಂದ ಹೆಣ್ಮಕ್ಳು ವೇಶ್ಯ ಆಗೋದು ನಿನ್ನ ದೋಸ್ ನಿನ್ನ ದೋಸ್ ಆರ್ ಆರ್ ನಗರದ ಆ ಹಲ್ಕಟ್ ಫೋರ್ ಟ್ವೆಂಟಿ ಆಂಧ್ರ ನಾಯ್ಡು ಆಂಧ್ರ ಅಂತೋರಿಂದ ಕಣೋ ಹೆಣ್ಮಕ್ಳು ವೇಶ್ಯಾಗದು ಏನೋ ಅನ್ಕೊಂಡಿದ್ದೇ ಏ ಹಲ್ಕಟ್ ಓಬವ್ವ ಗಂಡನಿಗೆ ಊಟ ಇಟ್ಟು ಎದುರಾಳಿ ಸೈನ್ಯದ ತಲೆ ಬುಲ್ಡೆ ಹೊಡೆದಾಕದಲ್ಲ ಏಯ್ ಏ ಹಲ್ಕಟ್ ರವಿ ಬ್ರಿಟಿಷರ ವಿರುದ್ಧ ತನ್ನ ಹೊಟ್ಟೆನಲ್ಲಿ ಮಗು ಹುಟ್ಟಿಲ್ಲ ಅಂತ ವಿರೋಧ ಮಾಡದ್ಲಾ ಆ ಕಿತ್ತೂರು ರಾಣಿ ಚೆನ್ನಮ್ಮನ ಮಣ್ಣೇ ಏ ರವಿ ಹನ್ನೆರಡನೇ ಶತಮಾನದಲ್ಲಿ ಏ ನಾನು ಒಕ್ಕಲಿಗ ಆದರೂ ಬಸವೇಶ್ವರ್ ಅವರ ಫಾಲೋವರು ಬಸವಣ್ಣನ ಚಿಂತನೆಗಳನ್ನ ಫಾಲೋ ಮಾಡ್ತೀನಿ ಅದನ್ನ ಆಚರಣೆಗೆ ಲಿಖಿತ ರೂಪದಲ್ಲಿ ತಂದಂತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ನಾವು ಆಡಿ ಹೊಗಳ್ತೀವಿ ಎದೆ ಇಟ್ಕೊಂಡಿದ್ದೀವಿ ಅಲ್ಲಿ ನೋಡಿದ್ರೆ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಅಂಬೇಡ್ಕರ್ಗೆ ಅವನ ಅವನ ಮಾಡ್ತಾನೆ ಅವನೊಬ್ಬ ಗಡೀಪಾರ ಮುಖ್ಯ ಏನೋ ಹೋಮ್ ಮಿನಿಸ್ಟ್ರು ಇಲ್ಲಿ ನೋಡಿದ್ರೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಏಯ್ ಬ್ಯಾಕ್ ಗ್ರೌಂಡ್ ನಿನಗೆ ಖಂಡಿತವಾಗಿ ನಾನು ಬೆಳಗ್ಗೆ ಸೂರ್ಯ ಮುಕುಂದರಾಜ್ ಕೇಳಿದೆ ಏ ಸೂರ್ಯ ಇವನ್ಗೆ ಹೊಡಿಬೇಕಲ್ಲೇ ಅಂತ ಬೇಡ ಅಂದ ಅವನು ಬೇಡ ಕಾನೂನು ಕೈ ತಗೋಬಾರ್ದು ಅಂತಂದ ನಾನು ಹೇಳಿದ್ದೀನಿ ಕಾಂಗ್ರೆಸ್ ಅವ್ರಿಗೆ ನಾನು ಅವನ ಹೊಡೆದ್ಬಿಟ್ಟು ಜೈಲಿಗೆ ಹೋಗ್ತೀನಿ ಜೈಲಲ್ಲಿ ಹೋಗಿ ಹೊಡಿತೀನಿ ಅವನ್ಗೆ ಇವತ್ತು ಒಬ್ಬ ಮಿನಿಸ್ಟರ್ ಬಿಡಲ್ಲ ಅಂದ್ರೆ ಸಾಮಾನ್ಯ ನಮ್ಮ ಎಂತಿಗೆ ನಮ್ಮ ಮಕ್ಕಳಿಗೆಲ್ಲೋ ಬಿಡ್ತೀರಾ ನೀವು ಅಶೋಕ ಈ ನನ್ನ ಮಕ್ಕಳಿಗೆ ಹೇಳು ನಾವು ಕನ್ನಡಿಗರು ನಿಮ್ಮ ಹಿಂದಿ ವಾಲಾಗಳು ನಿಮ್ಮ ಈ ಬಿ ಜೆ ಪಿ ನಿಮ್ಮ ಈ ಪಕ್ಷ ಒಂದು ಲಿಮಿಟ್ ಅಲ್ಲಿ ಇರ್ಲಿ ಲಿಮಿಟ್ ಮೀರಿದ್ರೆ ಮನೆಗ್ ನುಗ್ಗು ಹೊಡಿತೀವಿ ನಿಮ್ಗೆ ನೀನು ಮಿನಿಸ್ಟರ್ ಆಗಿರೋ ಎಮ್ ಎಲ್ ಎ ಆಗಿರೋ ಹೆಣ್ಣು ಮಕ್ಕಳ ವಿಚಾರಕ್ಕೆ ತಲೆ ಹಾಕರ ಕರ್ನಾಟಕದ ಮರ್ಯಾದೆಗೆನ್ನು ಕೈ ಇಟ್ಟರೆ ಏಯ್ ಮನೆಗೆ ನುಗ್ಗು ಹೊಡಿತೀವಿ ನಿಮ್ಗೆ ವಿಲ್ ಎಂಟರ್ ಯುವರ್ ಓಮ್ಸ್ ನನಗೇನು ಸೆಕ್ಯೂರಿಟಿ ಬೇಕಾಗಿಲ್ಲ ಪೊಲೀಸ್ ಸೆಕ್ಯೂರಿಟಿ ವಿತೌಟ್ ಸೆಕ್ಯೂರಿಟಿ ನಿನ್ನ ಮನೆ ನುಗ್ಗು ನಾವು ಇನ್ನೊಂದು ಸಾರಿ ಅಸೆಂಬ್ಲಿ ದೇವಸ್ಥಾನ ಕಾನೂನು ಮಾಡೋ ದೇವಸ್ಥಾನದಲ್ಲಿ ನೀನು ನಿನ್ನ ತೀಟೆಗೆ ವೇಶ್ಯ ಮಾಡ್ದೇನೋ ಏ ಹಲ್ಕಟ್ ನೀನು ಮಗನೇ ನಿನಗೆ ಲೇ ಕಾನೂನು ಶಿಕ್ಷೆ ಬಿಟ್ಟ ಹಾಕೋ ಮನೆಗ್ ನುಗ್ಗು ಹೊಡಿತೀವಿ ನಿನಗೆ ಓಟಿ ನಿನ್ನ ಮನೆಗೆ ನುಗ್ಗು ಹೊಡಿತೀವಿ ನಾವು ನಾಪ್ಕಾ ಇಟ್ಕೋ ಚಿಕ್ಕಮಂಗ್ಳೂರ್ ಮನೆಗ್ ನುಗ್ಗು ಹೊಡಿತೀವಿ ನಿನಗೆ ಮಗನೇ ಎಚ್ಚರವಾಗಿರೋ ಮನೆಗ್ ನುಗ್ಗುದ್ರೆ ಒದೆ ಬಿದ್ಮೆ ಪೊಲೀಸರು ಬರ್ತಾರೆ ಪರವಾಗಿಲ್ಲ ನಿನ್ಗೋಸ್ಕರ ಒದೇ ಒಡ್ದು ನಾನ್ ಜೈಲ್ ರೆಡಿ ಇದ್ದೀನಿ ನಾನ್ ಜೈಲ್ ಹೋಗಿ ಅಲ್ಲಿ ನಾನೇನ್ ಜೈಲನ್ನು ಫಸ್ಟ್ ಟೈಮ್ ನೋಡ್ತಾ ಇಲ್ಲ ಮಗನೇ ಒಡದ್ರೆ ಒಡದ್ರೆ ಆ ಬಾಯಲ್ಲಿರೋ ಮೂವತ್ತೆರಡು ಅಲ್ಲು ಆ ಬೈಯಲ್ಲಿರೋ ಮೂಳೆಗಳ ಪುಡಿ ಪುಡಿ ಯಾವ ರಾಸ್ಕಲ್ ರಾಶ್ ನೀನು ಮಗನೇ ಒಬ್ಬ ಏ ಅವಳ ಬ್ಯಾಕ್ ಗ್ರೌಂಡ್ ಬಗ್ಗೆ ಕೇಳ ರಮೇಶ್ ಜಾರಕಿಹೊಳಿಗೆ ಹಲ್ಕಟ್ಗೆ ಏ ಸಾಮಾನ್ ಮೇಲೆ ಗೆಜ್ಜೆ ಕೊಡ್ಬೇಕು ನನ್ನ ಸಾಮಾನ್ ಹುಷಾರ್ ಅರ್ಥ ಆಯ್ತಾ ಏ ಹುಷಾರಾಗಿರು ಮಗನೆ ಕುಡಿಯಕ್ಕೆ ಎಣ್ಣೆ ಪಾರ್ಟಿ ಕೊಟ್ಟ ಅಂತ ಕುಡಿದು ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಮಗನೆ ಮೈಯಲ್ಲಿರೋ ಮೂಳೆಗಳು ಬಾಯಲ್ಲಿರೋ ಅಲ್ಲಿರಲ್ಲ ನಿನಗೆ ನೆಕ್ಸ್ಟ್ ಟೈಮ್ ಮಾತಾಡಕ್ ಅಲ್ಲಿರಲ್ಲ ಮಗನೇ ಏಯ್ ನಿನಗೆ ಹೊಡೆದು ಉಟ್ಟು ಬೇಕಾದ್ರೆ ಜೈಲ್ ಆಮೇಲೆ ಜೈಲಲ್ಲೂ ಬಂದು ಹೊಡಿತೀನಿ ಎಚ್ಚರವಾಗಿರೋ ಯಾವ ಆರ್ ಎಸ್ ಎಸ್ ಯಾವ ಬಿ ಜೆ ಪಿ ಬರಲ್ಲ ನಾನ್ ನೋಡಿದೀನಿ ಜೀವನ ಅಂದ್ರೆ ಏನು ಅಂತ ಕೋವಿಡ್ ಸಮಯದಲ್ಲಿ ಮೂವತ್ತು ಸಾವಿರ ಜನ ಸತ್ತೋದ್ರು ಯಾರ್ಯಾರು ಆಗಿಲ್ಲ ಏ ಕೆಂಪೇಗೌಡ ಅದೇ ಏ ಪಾಳ್ಯಗಾರನೇ ಕೆಂಪೇಗೌಡ ಪಾಳ್ಯಗಾರ ಅದೇ ಬ್ಲಡ್ ಮನೆಗ್ ನುಗ್ಗು ಹೊಡಿತೀನಿ ನಿನ್ಗೆ ಇನ್ನೊಂದು ಸತಿ ಯಾವುದೇ ಹೆಣ್ಣು ಮಕ್ಕಳಿಗೆ ಇವಾಗ್ಲೂ ಹೇಳ್ತೀನಿ ಲಕ್ಷ್ಮೀ ಹಬ್ಬಾಳ್ಕರ್ ಮೇಡಮ್ ಬನ್ನಿ ನಿಂತ್ಕೊಳ್ಳಿ ಇವನ್ ನಾನೇ ಹೊಡಿತೀನಿ ಚಪ್ಪಲಿ ಕಿತ್ತೋ ಗಂಟಾ ಹೊಡಿತೀನಿ ಬೂಟ್ ಕಿತ್ತೋ ಗಂಟಾ ಹೊಡಿತೀನಿ ಆಮೇಲೆ ಬೇಗ ಜೈಲ್ಗೆ ಹೋಗ್ತೀನಿ ಥ್ಯಾಂಕ್ ಯು